ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾವಿವತ್ತು ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೊಂಟೀವಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಫ್ರೆಂಡ್ಸ್, ನಾವು ಲಕ್ಷ ದೀಪೋತ್ಸವ ಆದ ಎರಡನೇ ದಿನಕ್ಕೆ ಬಂದಿರೋದು. ಅಂದರೆ ಲಕ್ಷ ದೀಪೋತ್ಸವ ಆದ ಮಾರನೇ ದಿನ ರವಿವಾರ ಇತ್ತು. ಅವತ್ತು ಕೂಡ ಭಾಳ ರಶ್ ಇತ್ತು. ಅದಕ್ಕೆ ನಾವು ಅದರ ಮಾರನೇ ದಿನ ಬಂದ್ವಿ. ಇದು ನಮ್ಮ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನ. ನೋಡ್ತಿರ್ಬೋದು ಫ್ರೆಂಡ್ಸ್ ನೀವು ಯಾವ ಥರ ಇದೆ ಅಂಥೇಳಿ. ಈ ಒಂದು ದೇವಸ್ಥಾನಕ್ಕೆ 12ನೇ ಶತಮಾನದ ಹಿಂದಿನಿಂದನೂ ಕೂಡ ಇದಕ್ಕೆ ಇತಿಹಾಸ ಐತಿ ಅಂತ ಹೇಳ್ಬಹುದು. ಈ ದೇವಸ್ಥಾನದ ಇಲ್ಲಿ ವಸತಿ ಗೃಹಗಳು ಕೂಡ ಅದಾವು. ಇಲ್ಲಿ ಜಾತ್ರೆ ಒಳಗೆ ಬಂದಂಥ ಭಕ್ತಾದಿಗಳಿಗೆ ಇರೋದಕ್ಕೆ. ಈ ದೇವಸ್ಥಾನ ತುಂಬ ದೊಡ್ಡದಿದೆ. ಮುಂದೆ ಗ್ರೌಂಡ್ ಎಲ್ಲ ಭಾಳ ದೊಡ್ಡದೈತಿ. ಇದು ಲಕ್ಷ ದೀಪೋತ್ಸವದ ದಿನ ಇಲ್ಲಿ ದೀಪಗಳನ್ನೆಲ್ಲ ಹಚ್ಚಿರ್ತಾರೆ. ಮತ್ತು ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ಇಲ್ಲಿ ನಂದಿ ಕೋಲುಗಳು ಬಂದಿರ್ತಾವೆ ಜಾತ್ರೆ ದಿನ. ಇದು ನಾವಿಲ್ಲಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಪಾಳೆ ಹಚ್ಚಿರೋದು. ಇಲ್ಲಿ ನಮ್ಮ ವಿಕ್ಕಿಯವರು ಅದ್ರೊಳಗೆ ಸಂಧ್ಯಾಗ ಸಂಧ್ಯಾಗ ಹಾಸಿ ಮುಂದೆ ಹೊಂಟಾರ. ಎಲ್ಲಿ ಹೊಂಟಾರಂತ ಅವ್ರಿಗೆ ಗೊತ್ತು. ನಮ್ಮನ್ನು ಬಿಟ್ಟು ಸ್ವಲ್ಪ ದೂರದವರೆಗೂ ಹೋದ್ರು. ಮತ್ತು ನೆಕ್ಸ್ಟ್ ಇಲ್ಲಿ ಜನ ಎಲ್ಲ ಕುಂತ್ಕೊಂಡಾರ ಇಲ್ಲಿ ಮುಂದೆ. ಅದೇನಂದರೆ ಇಲ್ಲಿ ಜವಳದ ಕಾರ್ಯಕ್ರಮ ಎಲ್ಲ ನಡೀತಾವೆ ದೇವಸ್ಥಾನದೊಳಗೆ. ಹಾಗಾಗಿ ಎಲ್ಲ ಜನ ಇಲ್ಲಿ ದೇವಸ್ಥಾನದೊಳಗೆ ಜವಳ ತೆಗ್ಸೋದಕ್ಕಂತ ಸೇರಿದ್ದಾರೆ. ಇದು ನಾವು ದೇವ್ರ ದರ್ಶನಕ್ಕಂತ ಪಾಳೆ ಹಚ್ಚಿರೋದು. ಇಲ್ಲೆಲ್ಲ ಕುಂತಿರೋ ಜನ ಎಲ್ಲ ಇಲ್ಲಿ ಜವಳದ ಕಾರ್ಯಕ್ರಮಕ್ಕೇನೆ ಕುಂತಿರೋದು. ಇದು ನಾವು ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ನೆಕ್ಸ್ಟ್ ಇದು ದೇವಸ್ಥಾನದ ವೀರಭದ್ರ ದೇವಸ್ಥಾನದ ಹಿಂದ್ಗಡೆ ಇರ್ತಕ್ಕಂಥದ್ದು ಮಡಿವಾಳ ಮಾಚಯ್ಯ ದೇವರಂತ ಹೇಳ್ಬೋದು. ಮತ್ತು ಇಲ್ಲಿ ಎಡಗಡೆ ಭದ್ರಕಾಳಿ ದೇವಸ್ಥಾನನೂ ಐತಿ. ಇದು ಹೊರಗಡೆ ಪೂರ್ತಿ ಹೊರಗಡೆ ದೇವಸ್ಥಾನದ ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಇರ್ತಕ್ಕಂಥ ಜಾಗ. ನಾವಿಲ್ಲಿ ಮೆಟ್ಲ ಮೇಲೆ ಕುಂತ್ಕೊಂಡಿವಿ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ನಮ್ಮ ವೀರಭದ್ರ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಇವತ್ತು ಸ್ವಲ್ಪ ದೇವ್ರ ದರ್ಶನ ಚೆನ್ನಾಗೈತೆ ಅಂತ ಹೇಳ್ಬಹುದು. ಇದು ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ ಲಕ್ಷ ದೀಪೋತ್ಸವದ ದಿನ ಮಾಡಿರುವಂಥದ್ದೆಲ್ಲಾನು. ಮತ್ತು ಇದು beladahannu ಅಂತ ಕರೀತಾರೆ. ಮತ್ತು ನಮ್ಮ ಸೈಡಲ್ಲಿ ಇದಕ್ಕೆ ಬಳವಲ್ ಹಣ್ಣು ಅಂತ ಕೂಡ ಕರೀತಾರೆ. ಇದು ನಮ್ಮ ಗೊಡಚಿ ಜಾತ್ರೆ ಒಳಗೆ ಭಾಳ ಫೇಮಸ್ ಆಗಿದ್ದ ಹಣ್ಣು ಅಂತ ಹೇಳ್ಬೋದು. ಇದು ನಮ್ದು ಹೊಲದೊಳಗಿಂದ ಹಣ್ಣು ಇದು ಒಂದು ಗಿಡ ಐತಿ, ಅದರೊಳಗಿಂದ ತೊಗೊಂಡು ಬಂದಾರ. ಫ್ರೆಂಡ್ಸ್, ಇದನ್ನು ಒಡೆದ್ಬಿಟ್ಟು ಇದ್ರೊಳಗೆ ಇರ್ತಕ್ಕಂಥ ಹಣ್ಣನ್ನು ತೆಗೆದು ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಉಪ್ಪನ್ನು ಸೇರಿಸಿ ಒಂದಿನ ಬಿಟ್ಟು ತಿನ್ನಬೇಕು. ಭಾಳ ಟೇಸ್ಟ್ ಇರ್ತೈತಿ ಇದು. ಈ ಹಣ್ಣು ತಿನ್ನೋದ್ರಿಂದ ಮಕ್ಕಳಲ್ಲಿ ಇರ್ಬೋದು, ದೊಡ್ಡವರಲ್ಲಿ ಅಜೀರ್ಣ ಸಮಸ್ಯೆ ಅನ್ನೋದೇನಾದರೂ ಇದ್ರೆ ಅದು ಪೂರ್ತಿಯಾಗಿ ಹೋಗ್ತೈತಿ. ಮತ್ತು ಇದ್ರೊಳಗೆ ವಿಟಮಿನ್ ಸಿ ಇರೋದ್ರಿಂದ ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡ್ತೈತಿ. ಮತ್ತು ವಿಟಮಿನ್ ಸಿಯಿಂದ ಯಾವ್ಯಾವ ಕಾಯಿಲೆಗಳು ಬರ್ತಾ ಇರ್ತಾವೆ ಅದರ ಕೊರತೆಯಿಂದ ಅದನ್ನು ಕೂಡ ಈ ಬೇಲದ ಹಣ್ಣು ನಿವಾರಣೆ ಮಾಡ್ತೈತಿ ಅಂತ ಹೇಳ್ಬಹುದು. ಇದನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾನು ಬೆಲ್ಲನ ಹಾಕೀನಿ. ಮಿಕ್ಸ್ ಮಾಡಿ ಇಟ್ಟಾಗ ಇದು ಈ ಥರ ಆಗ್ತೈತಿ. ನೋಡ್ತಿರ್ಬೋದು ನೀವು, ಒಂದು ಖಜೂರ ಥರ ಕಾಣ್ತಾ ಇದೆ. ಭಾಳ ಟೇಸ್ಟೂ ಇರ್ತೈತಿ ಇದು. ಈ ಹಣ್ಣು ತಿನ್ನೋದ್ರಿಂದ ಭಾಳ ನಮ್ಮ ಹೆಲ್ತಿಗೂ ಒಳ್ಳೆಯದು.
ಇದು ನಮ್ಮ ಜಾತ್ರೆ ವಿಶೇಷವಾದ ಹಣ್ಣು. ಮತ್ತು ನಾವು ಗೊಡಚಿ ಒಳಗೆ ಏನು ಜಾತ್ರೆ ಒಳಗೆ ಏನೇನು ಖರೀದಿ ಮಾಡೀವಂದ್ರೆ, ಇದು ನಮ್ಮ ಭೂಮಿಗೆ ಅಂತೇಳಿ ಮಾಡಿರೋದು ಒಂದು ನೆಕ್ಲೆಸ್ ಸೆಟ್. ಈ ಡ್ಯಾನ್ಸ್ ಅದಿದ್ದ ಹಾಕ್ಕೊಳ್ಳೋಕ್ಕೆಲ್ಲ ಬೇಕಂತೇಳಿ. ಇದು ಇಯರಿಂಗ್ಸ್ ನಾನು ತೊಗೊಂಡಿರೋದು. ಮತ್ತು ಬಳೆ, ಬ್ಯಾಗು ಅದೆಲ್ಲ ತೊಗೊಂಡಿದ್ದೀವಿ. ಮತ್ತು ಇದು ನಮ್ದು ಸೊಂಟಪಟ್ಟಿ ನಮ್ಮ ಭೂಮಿಗೆ. ಆಕಿಗೆಲ್ಲಾನು ಇದು ಡ್ಯಾನ್ಸಿಗೆ ಅಂತೇಳಿ ಆಕಿನ ತೊಗೊಂಡಿರೋದು. ಇದು ಒಂದು ಚೋಟು ಬ್ಯಾಗ್ನ ತೊಗೊಂಡಾಳ. ಇದೆಲ್ಲ ನಮ್ಮ ಲೇಡೀಸ್ ಜಾತ್ರೆ ಇದೆ ಒಂದು ಬ್ಯಾಗು. ಇನ್ನು ನಮ್ಮ ವಿರಾಟ ಮತ್ತು ವಿಕ್ಕಿಯವರು ಗಾಡಿ ತೊಗೊಂಡು ಬಂದಿದ್ದಾರೆ. ವಿಕ್ಕಿಯವರಂತೂ ತಂದಿರೋ ಗಾಡಿಗಳನ್ನ ಒಂದು ದಿನದೊಳಗೆಲ್ಲ ಮುರಿದು ಹಾಕಿದ್ದಾರೆ. 4-5 ಗಾಡಿ ತೊಗೊಂಡಿದ್ದಾನೆ, ಎಲ್ಲನೂ ಡ್ಯಾಮೇಜ್ ಮಾಡಿಟ್ಟಾನ ಆಲ್ರೆಡಿ. ಇದು ಬ್ಯಾಂಗಲ್ಸ್ ನಮ್ಮ ಭೂಮಿಗೆ. ಚಿಕ್ಕ ಚಿಕ್ಕ ಫ್ಲವರ್ಸ್ ಇದಾವೆ, ರೋಸ್ ಭಾಳ ಚಂದ ಇದಾವೆ ನೋಡೋದಕ್ಕೆ. ನೋಡಿ ಫ್ರೆಂಡ್ಸ್, ಇವತ್ತಿನ ಲಾಗ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ಲಾಗ್ನೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.